ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, RRB group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ಒಂದು 3 ತಿಂಗಳಿನಲ್ಲಿ ಯಶಸ್ಸು ಯಾವ ರೀತಿ ಕಾಣಬೇಕೆಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನಿಮಗೀಗ ಆಲ್ರೆಡಿ ಗೊತ್ತೇ ಇದೆ, ನಮ್ಮ ಭಾರತದಲ್ಲಿ ಒಟ್ಟಾರೆಯಾಗಿ 32,438 Group D, RRB group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೋಟಿಫಿಕೇಶನ್ ಆಗಿದೆ. ಸ್ನೇಹಿತರೆ, ಇದಕ್ಕೆ ಕೇವಲ SSLC pass ಆಗಿದ್ದರೆ ಸಾಕು, ನೀವು ಮಾಸಿಕ ವೇತನವನ್ನು 35,000ಕ್ಕಿಂತ ಹೆಚ್ಚಿನ ವೇತನವನ್ನು ಪಡೆದುಕೊಳ್ಳಬಹುದಾಗಿರ್ತದೆ. ಹಾಗಿದ್ದರೆ ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸ್ಟಡಿಯನ್ನು ಯಾವ ರೀತಿ ಮಾಡಬೇಕು, ಓಲ್ಡ್ ಕ್ವಶನ್ ಪೇಪರ್ ಎಲ್ಲ ಎಷ್ಟು ಇಂಪಾರ್ಟೆಂಟ್ ಇರ್ತಾವೆ, ಅದೇ ರೀತಿ ಟೈಮ್ ಟೇಬಲ್ ಯಾವ ರೀತಿ ಹಾಕೋಬೇಕು, ಅದೇ ರೀತಿ ಕರೆಂಟ್ ಅಫೇರ್ಸ್ ಎಲ್ಲ ಯಾವ ರೀತಿ ಕವರ್ ಮಾಡ್ಬೇಕಂತ ಇವತ್ತಿನ ಸಂಪೂರ್ಣ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ನೀವು ಯಾವುದೇ ರೀತಿಯ ಸ್ಟಡಿ ಮಾಡ್ತಿದ್ದೀರಂದ್ರೆ ಅಲ್ಲಿ ನಿಮಗೆ ಟೈಮ್ ಟೇಬಲ್ ತುಂಬ ಇಂಪಾರ್ಟೆಂಟ್ ಆಗಿರ್ತದೆ.
ಸ್ನೇಹಿತರೆ, ನೀವೇನಾದರೂ RRB group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸ್ಟಡಿ ನಡೆಸಿದರೆ ವಿಡಿಯೋ ನಿಮಗೆ ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಗ್ರೂಪ್ ಡಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸಿಲೆಬಸ್ಸಲ್ಲಿರುವ ಜನರಲ್ ಸ್ಟಡೀಸ್ ಆಗಿರ್ಬೋದು, ಅದೇ ರೀತಿ ಮ್ಯಾಥ್ಸ್ ಆಗಿರ್ಬೋದು, ಅದೇ ರೀತಿ ರೀಸನಿಂಗ್ ಆಗಿರ್ಬೋದು, ಅದೇ ರೀತಿ ಸೈನ್ಸ್ ಅಂಡ್ ಟೆಕ್ನಾಲಜಿ ಆಗಿರ್ಬೋದು, ಅದೇ ರೀತಿ ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಅದಕ್ಕೆ ಸಂಬಂಧಿಸಿದಂತೆ ಎಲ್ಲ ನೋಟ್ಸ್ಗಳು ಕೂಡ ಇರ್ತವೆ. ಜನರಲ್ ಸ್ಟಡಿಗೆ ಸಂಬಂಧಿಸಿದಂತೆ ಕರ್ನಾಟಕ ಇತಿಹಾಸ, ಆಧುನಿಕ ಇತಿಹಾಸ, ಭಾರತ ಇತಿಹಾಸ, ಅದೇ ರೀತಿ ಭಾರತದ ಭೂಗೋಳ ಮತ್ತು ಕರ್ನಾಟಕದ ಭೂಗೋಳ, ಭಾರತ ಸಂವಿಧಾನ, ಅದೇ ರೀತಿ ಸೈನ್ಸ್ ಅಂಡ್ ಟೆಕ್ನಾಲಜಿಗೆ ಸಂಬಂಧಿಸಿದಂತೆ ವಿಜ್ಞಾನ ಮತ್ತು ತಂತ್ರಜ್ಞಾನದ ನೋಟ್ಸ್ಗಳು, ಅದೇ ರೀತಿ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ನೋಟ್ಸು, ಅದೇ ರೀತಿ ಕಂಪ್ಯೂಟರ್ಗೆ ಸಂಬಂಧಿಸಿದಂತೆ ನೋಟ್ಸು, ಅದೇ ರೀತಿ ಕರೆಂಟ್ ಅಫೇರ್ಸ್ ಅಥವಾ ಪ್ರಚಲಿತ ಘಟನೆಗಳು, ಅದೇ ರೀತಿ ಓಲ್ಡ್ ಕ್ವಶನ್ ಪೇಪರ್ ಕೂಡ ನಿಮ್ಗೆ ನೋಟ್ಸ್ಗಳು ಸಿಗ್ತಾವ. ಸ್ನೇಹಿತರೆ, ಈ ಎಲ್ಲ ನೋಟ್ಸ್ಗಳು ಕೇವಲ ನಿಮಗೆ ಮೊದಲಿಗೆ 800 ರೂಪಾಯಿಗಾಗಿ ಸಿಗ್ತದೆ. ಆದರೆ ಈಗ ಎಲ್ಲ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತ, ಅದೇ ರೀತಿ ಈಗ RRB ಅಂತ ನೋಟಿಫಿಕೇಶನ್ ಆದ ಕಾರಣಕ್ಕೆ ಎಲ್ಲ ನೋಟ್ಸ್ಗಳನ್ನ ಕೇವಲ 300 ರೂಪಾಯಿಗಾಗಿ ನೀಡ್ತಾ ಇದ್ದಾರೆ. ಸ್ನೇಹಿತರೆ, RRB group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ತುಂಬ ಉಪಯುಕ್ತ ಆಗ್ತಾವೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕೂಡ ಕವರ್ ಆಗಿರೋ ನೋಟ್ಸ್ಗಳು ಇರ್ತಾವೆ. ಯಾರಿಗಾದರೂ ಈ ನೋಟ್ಸ್ ಬೇಕಾದರೆ ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸಿ ನೋಟ್ಸನ್ನು ಪಡೆಯಬಹುದು.
ಈ ಚಾನಲ್ನ ವೀಕ್ಷಕರಿಗಾಗಿ ಈ ನೋಟ್ಸನ್ನು 200 ರೂಪಾಯಿಗಾಗಿ ನೀಡಲಾಗ್ತದೆ. ನೀವು ಈ ಚಾನಲ್ನಲ್ಲಿ ವಿಡಿಯೋ ನೋಡಿದ್ದನ್ನು ಸ್ಕ್ರೀನ್ಶಾಟ್ ಕಳಿಸಿದರೆ ನಿಮಗೆ 200 ರೂಪಾಯಿಗಾಗಿ ಈ ನೋಟ್ಸ್ಗಳು ಸಿಗ್ತಾವೆ. ಅದಕ್ಕೆ ಸ್ನೇಹಿತರೆ, ನೀವು ಒಂದು ಸರಿಯಾದ ಟೈಮ್ ಟೇಬಲನ್ನು ಹಾಕಿಕೋಬೇಕಾಗ್ತದೆ. ಸ್ನೇಹಿತರೆ, ನೀವು ಯಾವುದೇ ಸ್ಕೂಲ್ಗೆ ಆದರೂ ಹೋಗ್ತಿರಲಿ ಅಥವಾ ಕಾಲೇಜ್ಗೆ ಹೋಗ್ತಿರಲಿ ಅಥವಾ ವರ್ಕನ್ನು ಮಾಡ್ತಾ ಇರಲಿ, ಅದಕ್ಕೆ ಸಂಬಂಧಿಸಿದಂತೆ ಸರಿಯಾದ ರೀತಿಯಲ್ಲಿ ಒಂದು 6ರಿಂದ 8 ತಾಸಾದರೂ ಮಿನಿಮಮ್ ಓದುವ ಹಾಗೆ ನೀವು ಟೈಮ್ ಟೇಬಲನ್ನು ಹಾಕೋಬೇಕು. ನೀವು ಮನೆಯಲ್ಲಿ ಕೂತು ಓದ್ತಿದ್ರಂದ್ರೂ ಪರವಾಗಿಲ್ಲ, ಲೈಬ್ರರಿ ಕೂತು ಓದ್ತೀರಿ ಹೋಗಿ ಓದ್ತೀನಂದ್ರೂ ಪರವಾಗಿಲ್ಲ, ಒಟ್ಟು ಸರಿಯಾದ ರೀತಿಯಲ್ಲಿ ಟೈಮ್ ಟೇಬಲನ್ನು ಹಾಕಿಕೊಂಡು ನೀವು ಓದಬೇಕು. ಒಂದಿಷ್ಟು ಅಭ್ಯರ್ಥಿಗಳು ಸ್ಕೂಲ್ಗೆ ಅಥವಾ ಕಾಲೇಜ್ಗೆ ಹೋಗ್ತಿರ್ತಾರೆ, ಇತ್ತಾಗ ಬಿ.ಎಡನ್ನು ಹಚ್ಚಿರ್ತಾರೆ, ಅಲ್ಲಿ ಸ್ಕೂಲ್ಗೆ ಕ್ಲಾಸನ್ನು ಹೇಳೋಕ್ಕೂ ಹೋಗ್ಬೇಕು. ಒಂದಿಷ್ಟು ಸ್ಪರ್ಧಾ ಅಭ್ಯರ್ಥಿಗಳು ಏನಪ್ಪ ಅಂದ್ರೆ ಈಗ ತಾನೇ PUC ಮುಗಿಸಿರ್ತಾರೆ, ಡಿಗ್ರಿ ಎಂಟ್ರಿ ಆಗಿರ್ತಾರೆ, ಅಂಥ ಅಭ್ಯರ್ಥಿಗಳು ಕೂಡ ಇರ್ತಾರೆ. ಸ್ನೇಹಿತರೆ, ಹಾಗಿದ್ದರೆ ಅವರಿಗೆಲ್ಲ ಯಾವ ರೀತಿ ಟೈಮ್ ಟೇಬಲನ್ನು ಹಾಕೋಬೇಕಪ್ಪ ಅಂದ್ರೆ ಪ್ರತಿದಿನ ನಿಮ್ಮದು ಮಾರ್ನಿಂಗ್ 1 ಅವರ್ ಆದರೂ ಓದಲೇಬೇಕಾಗ್ತದೆ. ನೀವು ಮಾರ್ನಿಂಗ್ ಸ್ಕೂಲ್ಗೆ ಬಿಫೋರ್, ಕಾಲೇಜ್ಗೆ ಹೋಗುವ ಅಥವಾ ಸ್ಕೂಲ್ಗೆ ಹೋಗೋ ಬಿಫೋರು 1 ಅವರ್ ಅಥವಾ 2 ಅವರನ್ನು ಓದಲೇಬೇಕು. ಅದೇ ರೀತಿ ತದನಂತರ ಬಂದು ಸಾಯಂಕಾಲ ಕೂಡ 1 ಅವರ್ ಅಥವಾ 2 ಅವರನ್ನು ಓದಬೇಕು. ಯಾವ ರೀತಿಯಪ್ಪ ಅಂದ್ರೆ ಬೆಳಗ್ಗೆ 5 ಗಂಟೆಗಾದರೂ ಏಳ್ಬೇಕು ಮಿನಿಮಮ್ ಅಂದ್ರೆ ನೀವು 5 ಗಂಟೆಯಿಂದ ನಿಮಗೆ ಇಲ್ಲಿ 6-7 ಗಂಟೆವರೆಗೂ ಕೂಡ ಟೈಮ್ ಸಿಗ್ತದೆ. ಅಲ್ಲಿ 1 ಅವರ್ ಅಂತ 2 ಅವರ್ ಕೂಡ ನೀವು ಅಲ್ಲಿ ಓದ್ಬೋದು. ಅಲ್ಲಿ ಕೂಡ ನಿಮಗೆ ಟೈಮ್ ಸಿಗ್ತದೆ, ಅಲ್ಲಿ ಕೂಡ ಕವರ್ ಮಾಡ್ಕೋಬೋದು. ಅದೇ ರೀತಿ ನೀವು ಸಂಜೆ ಮನೆಗೆ ಬಂದ ಮೇಲೆ ಅಥವಾ ಕೆಲಸಕ್ಕೆ ಹೋಗಿ ಬಂದ ಮೇಲೆ ಅಥವಾ ನೀವು ಕಾಲೇಜ್ಗೆ ಹೋಗಿ ಬಂದ ಮೇಲೆ ಅಲ್ಲಿ ಕೂಡ 7ರಿಂದ 9ವರೆಗೂ ಕೂಡ ಇಲ್ಲಿ ಟೈಮ್ ಸಿಗ್ತದೆ. ಇಲ್ಲಿ ಮಿನಿಮಮ್ ಅಂದ್ರೆ ಒಂದು ಈ ದೀಡ್ ತಾಸಾದರೂ ಓದ್ಬೇಕು. 1 ಗಂಟೆ 30 ನಿಮಿಷ ಆದರೂ ಓದಿದ್ರಂದ್ರೆ ಮಾರ್ನಿಂಗು 2 ಅವರು, ಸಾಯಂಕಾಲ 1.5 ಅವರ್ ಅಂದರೆ ಮಿನಿಮಮ್ ಅಂದ್ರೆ 3 ಅವರಿಂದ 4 ಅವರ್ ಕೂಡ ಆಗ್ತದೆ. ಇಷ್ಟೇ ಓದಿದ್ರು ಕೂಡ ನೀವು ಇಲ್ಲಿ ಯಶಸ್ಸನ್ನು ಕಾಣ್ಬೋದು. ಆದರೆ ನೀವು ಇಲ್ಲಿ ಹೆಚ್ಚಿನ ಅಂಕಗಳನ್ನ ತೆಗೆದುಕೊಳ್ಬೇಕು. ಯಾಕಪ್ಪ ಅಂದರೆ ಈ ಸಾರಿ ಕಾಂಪಿಟೇಷನ್ ಕೂಡ ಜಾಸ್ತಿ ಇದೆ. ಅದಕ್ಕಾಗಿ ಹೆಚ್ಚಿನ ಅಂಕ ಏನಾದರೂ ಪಡೆದುಕೊಳ್ಬೇಕಾದ್ರೆ ಮಿನಿಮಮ್ ಅಂದ್ರೆ 6ರಿಂದ 8 ಅವರ್ ಆದರೂ ಕೂಡ ನೀವು ಓದಲೇಬೇಕಾಗ್ತದೆ. ಆ ರೀತಿ ನಿಮಗೆ ನಿಮ್ಮ ಸಮಯಕ್ಕೆ ಅಥವಾ ನಿಮ್ಮ ವರ್ಕಿಗೆ ಯಾವುದೇ ರೀತಿ ತೊಂದರೆ ಆಗದ ರೀತಿಯಲ್ಲಿ ನೀವು ಟೈಮ್ ಟೇಬಲನ್ನು ಫಿಕ್ಸ್ ಮಾಡಿಕೊಂಡು ನೀವು ಓದಿದರೆ ಇಲ್ಲಿ ಕೂಡ ಯಶಸ್ಸು ಸ್ನೇಹಿತರೆ, ನೆಕ್ಸ್ಟ್ ನೀವು RRB group ಡಿಗೆ ಸಂಬಂಧಿಸಿದಂತೆ ಸ್ಟಡಿ ಮಾಡ್ತಾಯಿದ್ರೆ ಅದಕ್ಕೆ ಸಂಬಂಧಿಸಿದಂತೆ ಓಲ್ಡ್ ಕ್ವಶನ್ ಪೇಪರನ್ನು ಕಲೆಕ್ಟ್ ಮಾಡಿ ಓದ್ಕೋಬೇಕಾಗ್ತದೆ. ಸ್ನೇಹಿತರೆ, ನೀವು ಯಾವುದೇ ಹುದ್ದೆಗೆ ಪ್ರಿಪ್ರೇಷನ್ ನಡೆಸಿದ್ರು ಕೂಡ ಓಲ್ಡ್ ಕ್ವಶನ್ ಪೇಪರ್ಗಳು ತುಂಬ ಇಂಪಾರ್ಟೆಂಟ್ ಆಗಿರ್ತವೆ. ಓಲ್ಡ್ ಕ್ವಶನ್ ಪೇಪರಲ್ಲಿ ಮಿನಿಮಮ್ ಅಂದರೂ 30 ಮಾರ್ಕ್ಸ್, ಕಡಿಮೆಯಪ್ಪ ಬಂದಾವ ಅಂದರೂ ಕೂಡ 30 ಮಾರ್ಕ್ಸ್ ಬೀಳ್ತಾ ಇರ್ತವೆ. 30ರಿಂದ 60 ಅಂಕದವರೆಗೂ ಕೂಡ ಇಲ್ಲಿ ರಿಪೀಟ್ ಆಗ್ತಿರ್ತವೆ ಕ್ವಶನ್. ಅದಕ್ಕಾಗಿ ಎಲ್ಲರೂ ಕೂಡ ಯಾವುದೇ ಒಂದು ಎಕ್ಸಾಮ್ಗೆ ನೀವು ಪ್ರಿಪರೇಷನ್ ನಡೆಸ್ತಿದ್ರಂದ್ರೆ ನೀವು ಅಲ್ಲಿ ಮಿನಿಮಮ್ ಅಂದರೂ ಒಂದು 10 ಇಯರ್ಸ್ದು ಅಥವಾ 10 ಸೆಟ್ ಆದರೂ ಕೂಡ ಇಲ್ಲಿ ಮಿನಿಮಮ್ ನೀವು ಓಲ್ಡ್ ಕ್ವಶನ್ ಪೇಪರನ್ನು ಕಲೆಕ್ಟ್ ಮಾಡಿ ನೀವು ಕೂಡ ಇಲ್ಲಿ ಸ್ಟಡಿ ಮಾಡಬೇಕಾಗ್ತದೆ. ಯಾಕಪ್ಪ ಅಂದ್ರೆ ನೀವು ಆಲ್ರೆಡಿ RRB group ಡಿಗೆ ಸಂಬಂಧಿಸಿದಂತೆ ಸ್ಟಡಿಯನ್ನು ಮಾಡ್ತಾಯಿದ್ರಿ. ಇರೋದೇ ಇಲ್ಲಿ 4 ಸಾರಿ ಎಕ್ಸಾಮ್ ನಡೆದಿದೆ. ಆ ಎಕ್ಸಾಮ್ಗೆ ನಮ್ಗೆ 4 ಸೆಟ್ ಎಕ್ಸಾಮ್ ಸಿಗ್ತಾ, ಎಕ್ಸಾಮ್ ಕ್ವಶನ್ ಪೇಪರ್ ಸಿಗ್ತಾ ಅಂತಾರೆ. ಸ್ನೇಹಿತರಲ್ಲಿ ಶಿಫ್ಟ್ ವೈಸ್ ಕ್ವಶನನ್ನು ಮಾಡಿರ್ತಾರೆ, ಅವನು ಕೂಡ ನೀವು ಕಲೆಕ್ಟ್ ಮಾಡ್ಕೋಬೇಕು. ಅದೇ ರೀತಿಯಲ್ಲಿ SSC GDಗೆ ಸಂಬಂಧಿಸಿದಂತೆ ಕ್ವಶನ್ ಪೇಪರ್ಗಳು ಸಿಗ್ತಾವೆ ನಿಮ್ಗೆ. ಅದೇ ರೀತಿ RRB NTPCಗೆ ಸಂಬಂಧಿಸಿದಂತೆ ಕ್ವಶನ್ ಪೇಪರ್ ಇರ್ತಾವೆ. ಅದೇ ರೀತಿ RPF police ಕಾನ್ಸ್ಟೇಬಲ್ಗೆ ಸಂಬಂಧಿಸಿದಂತೆ ಎಕ್ಸಾಮ್ ಕ್ವಶನ್ ಪೇಪರ್ ಸಿಗ್ತಾವೆ. ನಿಮ್ದು RPFದು SSC GDದು ಆಗಿರ್ಬೋದು ಅಥವಾ RRB group ಡಿದಾಗಿ ಆಲ್ಮೋಸ್ಟ್ ಎಲ್ಲ ಕೂಡ GK ಮತ್ತು ಮ್ಯಾಥ್ಸ್ ಮತ್ತು ರೀಸನಿಂಗ್ ಏನಿರುತ್ತಲ್ಲ ಆಲ್ಮೋಸ್ಟ್ ಸೇಮ್ ಇರ್ತದೆ. ಇಲ್ಲಿ ನಿಮ್ಮದು RRB group ಡಿಗೆ ಸಂಬಂಧಿಸಿದಂತೆ ನೋಡಿದರೆ ಕೇವಲ ಇಲ್ಲಿ ಒಂದು ಸೈನ್ಸ್ ಟಾಪಿಕನ್ನು ತೆಗೆದುಕೊಳ್ತಾರೆ, ಉಳಿದಲ್ಲಿ ಸೈನ್ಸ್ ಟಾಪಿಕ್ ಇರಲ್ಲ. ಅದಕ್ಕಾಗಿ ಆಲ್ಮೋಸ್ಟ್ ಎಲ್ಲ SSC GDದು ಅಥವಾ NTPCದು ತೆಗೆದುಕೊಳ್ಳಿ. ಅದೇ ರೀತಿ ನಿಮ್ಮದು RPFದು ಕಾನ್ಸ್ಟೇಬಲ್ ತಗೋರಿ. ಇವನ್ನೆಲ್ಲ ಕ್ವಶನ್ ಪೇಪರನ್ನು ಕಲೆಕ್ಟ್ ಮಾಡಿಕೊಂಡು ನೀವು ಸ್ಟಡಿಯನ್ನು ಮಾಡಿದರೆ ಹೆಚ್ಚಿನ ಸ್ಕೋರನ್ನು ಕೂಡ ಇಲ್ಲಿ ಗಳಿಸ್ಬೋದಾಗಿರ್ತದೆ. ಸ್ನೇಹಿತರೆ, ನೀವಾಗ ಆಲ್ರೆಡಿ ನೋಟ್ಸ್ ಎಲ್ಲಿ ಸಿಗ್ತಾವ ಅಂತ ಹೇಳಿದೆ, ನೋಟ್ಸ್ ಕೂಡ ಸಿಗ್ತಾವೆ. ಅದ್ರ ಜೊತೆ ನಿಮಗೆ ನಾ ಏನು ಹೇಳಿದ್ನಲ್ಲ ಓಲ್ಡ್ ಕ್ವಶನ್ ಪೇಪರ್ ಕೂಡ ಸಿಗ್ತಾವೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂಗೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸ್ತಾ ಹೋಗ್ಬೋದು. ನಾವು ಆಲ್ರೆಡಿ ಒಂದು ನಿಮಿಷ ಆದಮೇಲೆ ನೀವು ನೋಡಿರ್ಬೋದು ಎಲ್ಲೆಲ್ಲಿ ನೋಟ್ಸ್ ಸಿಗ್ತಾವೆ, ಏನು ಸಿಗ್ತಾವೆ ಅಂತೇಳಿ. ನಿಮಗೇನಾದರೂ ನೋಟ್ಸ್ ಬೇಕಾದ್ರೆ ಅವ್ರನ್ನ ಸಂಪರ್ಕಿಸಿ ನೋಟ್ಸನ್ನು ಕೂಡ ತೆಗೆದುಕೊಳ್ಬೋದಾಗಿರ್ತದೆ.
ಇನ್ನು ನೆಕ್ಸ್ಟ್ ಸ್ನೇಹಿತರೆ, ನೀವು RRB group ಡಿಗೆ ಸಂಬಂಧಿಸಿದಂತೆ ಸಿಲೆಬಸ್ ಏನಿದೆ ಅಂತ ನೋಡ್ಬೇಕು. ಮೂರನೇ ಟ್ರಿಕ್ ಏನಿದೆ ಅಂದರೆ, ಸಿಲೆಬಸ್ಸನ್ನು ನೋಡಿಕೊಂಡು ಆ ಸಿಲೆಬಸ್ಸಲ್ಲಿ ಏನೇನಿದೆಯಲ್ಲ ಅವನ್ನೆಲ್ಲ ಬೇಸಿಕ್ ನಾಲೆಜೆಲ್ಲ ನೀವು ತೆಗೆದುಕೊಳ್ಬೇಕಂದ್ರೆ ನೋಟ್ಸನ್ನು ಸರಿಯಾದ ರೀತಿಯಲ್ಲಿ ಓದಬೇಕು. ನಿಮಗೆ ಎಲ್ಲಿಯಾದರೂ ಬುಕ್ ಸಿಗ್ತಿದ್ರೆ ಬುಕ್ಕನ್ನು ತೆಗೆದುಕೊಂಡು ಹೋದ್ರಿ, ಅಥವಾ ಇಲ್ಲಾಂದರೆ ನಿಮಗೆ ನಾವು ಎಲ್ಲಿ ಬುಕ್ಸ್ ಸಿಗಾಕತ್ತಿಲ್ಲ ಅಂದ್ರೆ ಅಂಥ ಸಮಯದಲ್ಲಿ ನಾವು ಆಲ್ರೆಡಿ ಏನು ನೋಟ್ಸ್ ಹೇಳಿದ್ವಲ್ಲ ಆ ನೋಟ್ಸನ್ನು ಕೂಡ ನೀವು ತೆಗೆದುಕೊಂಡು ನೀವು ಕೂಡ ಓದ್ಬೋದು. ಅದಕ್ಕಿಂತ ಕಡಿಮೆ ಬೆಲೆಗೆ ಸಿಕ್ಕಿದ್ರೆ ಅಂದ್ರೆ ಅಲ್ಲೇ ಕೂಡ ತೆಗೆದುಕೊಳ್ಳಬೋದು. ಯಾಕಂದರೆ ಈಗ ಆಲ್ರೆಡಿ ಅವ್ರು ನೋಟ್ಸನ್ನು ಪ್ರಿಪೇರ್ ಏನು ಮಾಡಿದಾರೆ ಆ ನೋಟ್ಸಲ್ಲಿ ಆಲ್ಮೋಸ್ಟ್ 90% ಸಿಲೆಬಸ್ ಕೂಡ ಕವರ್ ಆಗಿರ್ತದೆ. ಅದಕ್ಕಾಗಿ ಆ ನೋಟ್ಸ್ ಯಾರಿಗಾರ ಬೇಕಂತಂದ್ರೆ ತೊಗೊಳ್ರಿ. ಅಂದ್ರೆ ಮೂರನೇ ಟಿಪ್ಪು, ಇಲ್ಲಿ ಬೇಸಿಕ್ ನಾಲೆಜ್ ಅನ್ನೋದು ಬೇಕಾಗಿತ್ತು ನಿಮ್ದು RRB group ಡಿಗೆ ಸಂಬಂಧಿಸಿದಂತೆ ಬೇಸಿಕ್ ನಾಲೆಜ್. ಈಗ ಆಲ್ರೆಡಿ ಏನಾದರೂ 6ನೇ ತರಗತಿಯಿಂದ 10ನೇ ತರಗತಿ ಪುಸ್ತಕವನ್ನು ನೀವೇನಾದರೂ ಓದಿದ್ರಂದ್ರೆ ಆಲ್ರೆಡಿ ನಿಮಗೆ ಬೇಸಿಕ್ ನಾಲೆಜ್ ಇರ್ತೈತಿ, ಅವನೇನು ಇನ್ನೊಮ್ಮೆ ಓದೋ ಅವಶ್ಯಕತೆ ಇಲ್ಲ. ಸ್ನೇಹಿತರೆ, 6ನೇ ತರಗತಿಯಿಂದ 10ನೇ ತರಗತಿ ಸೈನ್ಸ್ ಆಗಿರ್ಬೋದು, ಅದೇ ರೀತಿ ಸೋಷಿಯಲ್ ಸೈನ್ಸ್ ಏನಿರುತ್ತಲ್ಲ ಪ್ರತಿಯೊಂದು ಎಕ್ಸಾಮ್ಗೂ ಕೂಡ ಯೂಸ್ ಆಗ್ತಾ. ಆಲ್ಮೋಸ್ಟ್ ಯಾವಾಗಾರ ಟೈಮ್ ಸಿಕ್ಕರೆ ಅದನ್ನು ಕೂಡ ಓದ್ಕೊಳ್ಳಿ. ನಾನು ನೆಕ್ಸ್ಟ್ ನಾಲ್ಕನೇ ಟಿಪ್ಪು ಏನಪ್ಪ ಅಂದ್ರೆ ಇಂಪಾರ್ಟೆಂಟ್. ನೆಕ್ಸ್ಟ್ ಕರೆಂಟ್ ಅಫೇರ್ಸ್ದ ಬಗ್ಗೆ ಸಾಕಷ್ಟು ಅಭ್ಯರ್ಥಿಗಳು ಕೇಳ್ತೆ. ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದಂತೆ ಈಗ ಸ್ನೇಹಿತರೆ RRB group ಡಿಗೆ ಸಂಬಂಧಿಸಿದಂತೆ ಕರೆಂಟ್ ಅಫೇರ್ಸ್ಗಳು ಕ್ವಶನ್ಗಳು ತುಂಬ ಬರ್ತಿರ್ತಾವೆ. ಅದಕ್ಕಾಗಿ ನೀವು ಪ್ರತಿನಿತ್ಯ ಆದರೂ ಕೂಡ ನ್ಯೂಸ್ ಪೇಪರನ್ನಾದರೂ ಕೂಡ ಓದಬೇಕು. ನ್ಯೂಸ್ ಪೇಪರ್ ಓದದೇ ಇದ್ದಲ್ಲಿ ನೀವು ಯಾವುದಾದ್ರು ಒಂದು ಯೂಟ್ಯೂಬ್ ಚಾನಲಲ್ಲಿ ಹೋಗಿ ಪ್ರತಿನಿತ್ಯ ಏನೇನೆಲ್ಲ ಬರ್ತಿದೆ ಅಂತ ಕರೆಂಟ್ ಅಫೇರ್ಸ್ ಅದನ್ನು ಕೂಡ ಒಂದು ಕಡೆ ನೋಟ್ ಮಾಡಿ ಕೂಡ ಇಟ್ಕೋಬೋದು. ಅಥವಾ ನೀವೇನಾದರೂ ನಮಗೆ ಎರಡೂ ಕೂಡ ಆಗಲ್ಲಪ್ಪ, ನಾವು ನೋಟ್ ಮಾಡೋದು ಆಗಲ್ಲ, ನಮ್ಮದು ಸ್ಟಡಿನೇ ಜಾಸ್ತಿ ಹೆವಿ ಇದೆ ಅಂಥವರು ನಾವು ಆದಷ್ಟು ನಮ್ಮ telegram ಗ್ರೂಪಿಗೆ ಜಾಯ್ನ್ ಆಗಿ. telegram ಗ್ರೂಪಲ್ಲಿ ನಾವು ಪ್ರತಿ ತಿಂಗಳದು ಒಂದೊಂದು, ಈಗ ಒಂದು ತಿಂಗಳು ಮುಗಿತಪ್ಪ ಅಂದ್ರೆ ಆ ತಿಂಗಳಿಗೆ ಸಂಬಂಧಿಸಿದಂತೆನ ಪ್ರತಿ ತಿಂಗಳು ಕೂಡ ನಿಮಗೆ ಯೂಸ್ ಆಗುವಂತೆ ಕರೆಂಟ್ ಅಫೇರ್ಸ್ದು ವಿಡಿಯೋನ ಹಾಕ್ತೀವಿ. ಕರೆಂಟ್ ಅಫೇರ್ಸ್ದು ಸಂಬಂಧಿಸಿದಂತೆ ಕಂಪ್ಲೀಟಾಗಿ ನಿಮ್ಮದು PDF notes ಅದನ್ನು ಕೂಡ ಹಾಕ್ತೀವಿ. ಅದಕ್ಕಾಗಿ ಆದಷ್ಟು ನಮ್ಮ telegram ಗ್ರೂಪಿಗೆ ಕೂಡ ಜಾಯ್ನ್ ಆಗಿ ಪ್ರತಿ ತಿಂಗಳು ಅದೇ ರೀತಿಯೇ ಈಗ ಆಲ್ರೆಡಿ ಏನು ವಿಡಿಯೋ ನೋಡಾಕತ್ತೀರ, ನೋಟ್ಸ್ ಏನಾದರೂ ನಮ್ಮ ಚಾನಲಲ್ಲಿ ತೆಗೆದುಕೊಂಡ ಪ್ರತಿಯೊಬ್ಬರು ಅಭ್ಯರ್ಥಿಗಳು ಕೂಡ ಮಿಸ್ ಮಾಡದೆ telegram ಗ್ರೂಪಿಗೆ ಜಾಯ್ನ್ ಆಗಿ. ಯಾಕಪ್ಪ ಅಂದ್ರೆ ಆಲ್ರೆಡಿ ನಿಮ್ಗೆ ಹೇಳ್ತೀನಿ ನೋಟ್ಸ್ ತೆಗೆದುಕೊಂಡಾಗ ಏನೇನೆಲ್ಲ ಪ್ರಿಕಾಷನ್ಸ್ ಮಾಡ್ಬೇಕಂತೇಳಿ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ telegram ಗ್ರೂಪಿಗೆ ಜಾಯ್ನ್ ಆಗಿ. telegram ಗ್ರೂಪಿಗೆ ಜಾಯ್ನ್ ಆಗಿದ್ರೆ ಏನೇ ಹೊಸ ಅಪ್ಡೇಟ್ ಬಂದರೂ ಕೂಡ ನಾವು ತಿಳಿಸ್ಕೊಡ್ತೀವಿ. ಅದೇ ರೀತಿ ನಿಮ್ಮ ಸ್ಟಡಿಗೆ ಇಂಪಾರ್ಟೆಂಟ್ ಆದ ನೋಟ್ಸನ್ನು ಕೂಡ ಅಲ್ಲಿ ಶೇರ್ ಮಾಡ್ತೀವಿ. ಸ್ನೇಹಿತರೆ, ಈ ರೀತಿ ನೀವೇನಾದರೂ ಮಾಡಿದ್ದೇ ಆದಲ್ಲಿ ಪ್ರತಿದಿನ ಒಂದು 6ರಿಂದ 8 ತಾಸು ನೀವೇನೋ ಸ್ಟಡಿ ಮಾಡಿದ್ರಂದರೆ ಈಸಿಯಾಗಿ ನಿಮಗೆ ಯಶಸ್ಸು ಕೂಡ ಸಿಗ್ತದೆ. ಸ್ನೇಹಿತರೆ, ಇಲ್ಲಿ ಮೇನ್ ಇಂಪಾರ್ಟೆಂಟ್ ಏನಪ್ಪ ಅಂದರೆ ನಿಮ್ಮದು ಓಲ್ಡ್ ಕ್ವಶನ್ ಪೇಪರ್ ತುಂಬ ಇಂಪಾರ್ಟೆಂಟ್ ಆಗಿರ್ತಾವೆ. ಪ್ರತಿನಿತ್ಯ ಏನಿಲ್ಲ ಅಂದ್ರೆ ಮಿನಿಮಮ್ ಅಂದ್ರೆ ಒಂದು ಓಲ್ಡ್ ಕ್ವಶನ್ ಪೇಪರ್ ನೀವು ಬಿಡಿಸ್ಬೇಕು. ಒಂದು ಮೊದಲಿಗೆ ಒಂದು 15ರಿಂದ 20 ದಿನ ಏನು ಮಾಡ್ಬೇಕಪ್ಪ ಅಂದ್ರೆ ಏನು ನೋಟ್ಸ್ ಇರ್ತಾವಲ್ಲ ಆ ನೋಟ್ಸನ್ನು ಓದಿಕೊಳ್ಳಿ. ನೋಟ್ಸನ್ನು ಎಲ್ಲ ಓದಿ ಆದಂಥದ್ದು ಪ್ರಾಕ್ಟೀಸನ್ನು ಮಾಡಿದ ನಂತರ ಪ್ರತಿಯೊಬ್ಬರು ಕೂಡ ಒಂದು ಪ್ರತಿನಿತ್ಯ ಒಂದು ಓಲ್ಡ್ ಕ್ವಶನ್ ಪೇಪರನ್ನು ಬಿಡಿಸೋದು, ಅದನ್ನು ಬಿಡಿಸೋದು ಪ್ರತಿನಿತ್ಯ. ಅದನ್ನು ಮಾಡಿದ್ರೆ ನಾವು 30 ದಿನಕ್ಕೆ 30 ಕ್ವಶನ್ ಪೇಪರ್, 3 ತಿಂಗಳಿಗೆ 90 ಕ್ವಶನ್ ಪೇಪರ್ ಆಗ್ತವೆ.
ಅದಕ್ಕಾಗಿ ನೀವು ಏನು ಮಾಡ್ಬೇಕಪ್ಪ ಅಂದ್ರೆ, ಈಗ ನಿಮ್ಮ ಹತ್ತಿರ ಒಂದು 50ರಿಂದ 60 ಕ್ವಶನ್ ಪೇಪರ್ ಇದ್ದ ಪ್ರತಿನಿತ್ಯ ಒಂದು ಬಿಡಿಸಿದ್ರಂದ್ರೆ, ಅಥವಾ ನಿಮ್ಗೆ ಟೈಮ್ ಇತ್ತಪ್ಪ ಅಂದ್ರೆ ಎರಡೆರಡು ಬಿಡಿಸಿದ್ರಂದ್ರೆ, ಪ್ರತಿದಿನ ಎರಡು ಅಂದ್ರೆ ಒಂದು ತಿಂಗಳಿಗೆ 60 ಕ್ವಶನ್ ಪೇಪರ್ ಹಾಕವ. ಅವನ ಏನು ಮಾಡ್ಬೇಕಪ್ಪ ಅಂದ್ರೆ, ಒಂದು ಸಟ್ಟಿಗೆ ಒಂದು ರೇಂಜಿಗೆ ಒಂದು ಬಿಡಿಸೋತ ಹೋದ್ರಂದ್ರೆ ಅದು ಕಂಪ್ಲೀಟ್ ಆದ ನಂತರ ಮತ್ತೆ ಇನ್ನೊಮ್ಮೆ ಬಿಡಿಸ್ಬೇಕು ಅಣ್ಣ. ಈ ರೀತಿ ಬಿಡಿಸೋದ್ರಿಂದ ನಿಮ್ಗೆ ಓಲ್ಡ್ ಕ್ವಶನ್ ಪೇಪರಲ್ಲಿರೋ ನಾಲೆಜ್ ಸಿಗ್ತದೆ, ಯಾವ ರೀತಿ ಕ್ವಶನ್ ಅಂತ ಬರ್ತಾವ ಅಂತ ಗೊತ್ತಾಗ್ತದೆ. ಈ ರೀತಿ ಅಂದ್ರೆ ಅಲ್ಲಿ ಒಂದೇ ತಿಂಗಳಲ್ಲಿ ನೀವು ಎರಡು 60 ಸೆಟ್ ಕ್ವಶನ್ ಪೇಪರ್ ಬಿಡಿಸಿದಂದ್ರೆ 3 ತಿಂಗಳಲ್ಲಿ ನಿಮಗೆ ಎಷ್ಟು ಕ್ವಶನ್ ಪೇಪರ್ ಸೆಟ್ಟನ್ನು ಬಿಡಿಸ್ತೀರಂತ ನಿಮಗೆ ಗೊತ್ತಾಗಿರ್ತದೆ. ಅದೇ ಆ 60 ಸೆಟ್ ಕ್ವಶನ್ ಪೇಪರ್ ಏನಿದೆಲ್ಲ 3ರಿಂದ 4 ಸಾರಿ ಆದರೂ ನೀವೇನಾದರೂ ಬಿಡಿಸಿದ್ರಂದ್ರೆ ಅಲ್ಲಿ ಯಾವ ರೀತಿ ಬೇಕಾದ ರೀತಿ ಕ್ವಶನ್ ಕೇಳಿದ್ರು ಕೂಡ ನೀವು ಈಸಿಯಾಗಿ ಬಿಡಿಸಿ ಆನ್ಸರನ್ನು ಮಾಡ್ಬೋದು. ಈ ರೀತಿ ಮಾಡಿದ್ರಂದ್ರೆ ನೀವು ಪ್ರತಿದಿನ ಇದೇ ರೀತಿ ಸ್ಟಡಿ ಮಾಡಿದ್ದೇ ಆದಲ್ಲಿ ಹೆಚ್ಚಿನ ಅಂಕವನ್ನು ಕೂಡ ನೀವು ಇಲ್ಲಿ ಗಳಿಸ್ಬೋದಾಗಿರ್ತದೆ. ಸ್ನೇಹಿತರೆ, ನೀವೇನಾದರೂ RRB group ಡಿಗೆ ಸಂಬಂಧಿಸಿದ ಸ್ಟಡಿ ನಡೆಸಿದರೆ ಇಲ್ಲಿ ಆಲ್ಮೋಸ್ಟ್ 90% ಸಿಲೆಬಸ್ನಲ್ಲಿರುವ ಎಲ್ಲ ಟಾಪಿಕ್ ಕೂಡ ಕವರ್ ಆಗಿರೋ ನೋಟ್ಸ್ ಇರ್ತದೆ. ಯಾರಿಗಾದರೂ ಈ ನೋಟ್ಸ್ ಬೇಕಂದ್ರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೋಟ್ಸನ್ನು ಪಡೆದುಕೊಳ್ಬೋದಾಗಿರ್ತದೆ. ಅದೇ ರೀತಿ ಸ್ನೇಹಿತರೆ, ಇವರು ನಿಮಗೆ ಓಲ್ಡ್ ಕ್ವಶನ್ ಪೇಪರ್ ಸೆಟ್ಟನ್ನು ಕೂಡ ಕೊಡ್ತಾರೆ. ಒಂದು ಮಿನಿಮಮ್ ಅಂದ್ರೆ ಒಂದು 50ರಿಂದ 60 ಸೆಟ್ ಓಲ್ಡ್ ಕ್ವಶನ್ ಪೇಪರ್ ಕೂಡ ಸಿಗ್ತಾವೆ. ಇದು ಓಲ್ಡ್ ಕ್ವಶನ್ ಪೇಪರ್ ನಿಮ್ಮದು SSC GDದು, ಅದೇ ರೀತಿ RPFದು, ಅದೇ ರೀತಿ ನಿಮ್ಮದು ಏನೀಗ NTPCದು ಏನು ರಿಕ್ವೈರ್ಮೆಂಟ್ ಆಗಿರುತ್ತೆ, ಈ ರಿಕ್ವೈರ್ಮೆಂಟ್ಗೆ ಸಂಬಂಧಿಸಿ ಅದರಲ್ಲೂ RRB group ಡಿಗೆ ಸಂಬಂಧಿಸಿದಂತೆ ಯೂಸ್ ಆಗುವಂಥ ಎಲ್ಲ ಓಲ್ಡ್ ಕ್ವಶನ್ ಪೇಪರ್ ಕೂಡ ಇವರು ಕೊಡ್ತಾರೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೋಟ್ಸನ್ನು ಕೂಡ ಪಡೆದುಕೊಳ್ಬೋದಾಗಿರ್ತದೆ. ಸ್ನೇಹಿತರೆ, ನೋಟ್ಸ್ ಇದಕ್ಕಿಂತ ಬೆಸ್ಟ್ ಎಲ್ಲಾದರೂ ನೋಟ್ಸ್ ಸಿಕ್ಕರೆ ಅಲ್ಲಿ ಕೂಡ ತೆಗೆದುಕೊಳ್ಳಬೋದು. ಅಥವಾ ನಿಮಗೇನಾದರೂ ನೋಟ್ಸ್ ಬೇಡಪ್ಪ, ಪುಸ್ತಕವನ್ನು ಏನಾರ ಎಲ್ಲಾದರೂ ಯಾರಾದರೂ ಕೊಡ್ತಿದ್ರಂದ್ರೆ ಅಲ್ಲಿ ಕೂಡ ಪುಸ್ತಕನ ತೆಗೆದುಕೊಂಡು ಕೂಡ ನೀವು ಕೂಡ ಸ್ಟಡಿಯನ್ನು ಮಾಡ್ಕೋಬೋದಾಗಿರ್ತದೆ. ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.